ಈಗ ಮಕ್ಳು ಸ್ವಲ್ಪ ಹಾಳಾಗ್ಯಾರ್ರಿ ಈಗ ಅನ್ನೋದ್ರಾಗ ಇನ್ನೊಂದು ಸ್ವಲ್ಪ ಮಕ್ಳು ಹಾಳಾಗತ್ತಾರ. ಇವ ಬಸ್ ಮೇಲೆ ನೋಡಿದ್ಯಾ, ಮೊಬೈಲ್ದಾಗ ನೋಡಿದ್ಯಾ, ಅಲ್ಲಿ ಇಲ್ಲಿ ಗುಡ್ಕಾ ತಿನ್ನೋದೆಲ್ಲ ಮಾಡತ್ತಾರ್ರಿ. ಅದ್ರ ಸಂಬಂಧ ಈ ಗುಡ್ಕಾ ಅನ್ನೋದು ಅಲ್ಲಿ ಇಲ್ಲಿ ಹಾಕೋ ಬದ್ಲಿ ಮಕ್ಳ ಸಂಬಂಧ ಸ್ವಲ್ಪ ಏನೋ ಕಾಳಜಿ ಮಾಡ್ರಿ. ಮಕ್ಳ ಮೇಲೆ ಕಾಳಜಿ ಇಲ್ಲ, ಏನಿಲ್ಲ. ಖಾಲಿ ಬಸ್ ಮೇಲೆ ಹಾಕಿದ್ಯಾ, ಅಲ್ಲೇ ಇಲ್ಲಿ ಹಾಕಿದೆ ಬ್ಯಾನರ್ಗಳು ಅಂತ ಮಾಡತ್ತಾರ್ರಿ. ಅವೆಲ್ಲ ತೆಗೆದು ಬಿಡ್ರಿ ಅವು. ನಾವು ಬಸ್ಸಿಗೆ ಹಾಕ್ಬಾರ್ದಂತ ಒಂದು ವಿನಂತಿಯನ್ನು ಅಂತೀವಿ ರೀ. ಎದಕ್ಕಂದ್ರೆ ಇದು ಬೇರೆ ಯಾವ್ದಾರು ಒಂದು ಸ್ಟಿಕರ್ ಹಾಕಲಿ, ಇದು ಮೊದಲು ಗುಡ್ಕಾದ ಯಾವುದು ಹಾನಿಕರ ಅನ್ನೋದು ಹಾಕ್ಬಾರ್ದು ಅಂತೇಳಿ ನನ್ನ ವಿನಂತಿ ಐತಿ ಇದು.
ಮೊನ್ನೆ ಏನು ಮಾಡಿರಿ ಬಸ್ಗಳ ಮೇಲೆ?
ಮೊನ್ನೆ ಬಸ್ಸಿನ ಮೇಲೆ ನಾವು ಸ್ಟಿಕರ್ ಅದು ಹಾಕಿದ್ವು ಏನೈತಿ ನಾವು ತೆಗ್ದೀವಿ ರೀ.
ಎಲ್ಲಿ ರೀ?
ಇದು ಅಕ್ಷಯ ಕಾಲೋನಿ ರೀ ಮತ್ತು ಲೆಮಿಂಟನ್ ರೋಡ್ ರೀ.
ಎಷ್ಟು ಬಸ್ಗಳ ಮೇಲೆ ಹಾಕಿದಂತ?
ನಾವು ಮಿನಿಮಮ್ ಒಂದು ಏಳೆಂಟು ಬಸ್ ಮೇಲೆ ಹಾಕ್ಯಾರ ರೀ. ಈಗ ನಾವು ಒಂದು ನಾಲ್ಕು ಬಸ್ಸಿನ ಮೇಲೆ ಸ್ಟಿಕರ್ ತೆಗ್ದಿದೆ ಈಗ.
ತೆಗ್ದಿರಿ. ಏನಾಗ್ತಿದೆ ಅಂತೀರ ಹಾಕಿದ್ರೆ?
ಇದು ಹಾನಿಕರ ಅಲ್ರಿ. ಎದಕ್ಕಂದ್ರೆ ಬ್ಯಾರೆ ಸ್ಟಿಕ್ಕರ್ ಬೇಕಂದ್ರೆ ಹಾಕ್ಲಿ ರೀ. ಇದು ಗುಡ್ಕ ಗಿಡ್ಕ ಹಾಕಿದ್ರಂದ್ರೆ ನಮಗೂ ಬ್ಯಾಡ ಅಂತೇಳಿ ನಾವು ಮನಸ್ಸಲ್ಲಿ ನಾವು ತೆಗ್ದಿದ್ದೀವಿ.